Hi guys, welcome back to my channel. Yajamana ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ ಗಾಯ್ಸ್. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಝಾನ್ಸಿಯನ್ನು ಮನೆಯಿಂದ ಹೊರಹಾಕಲು ಕುಟುಂಬದವರು ಮತ್ತೊಮ್ಮೆ ಸಭೆ ಸೇರಿರುತ್ತಾರೆ. ಮನೆಯ ಹಿರಿಯರು, ಕೆಲವು ಸದಸ್ಯರು ಸೇರಿ ಝಾನ್ಸಿಯ ವರ್ತನೆ ಹಾಗೂ ಅವಳ ಜವಾಬ್ದಾರಿಗಳ ಬಗ್ಗೆ ನಾನಾ ಮಾತುಗಳನ್ನು ಆಡುತ್ತಾರೆ. ಇವಳ ನಡತೆ ಮನೆಯ ಗೌರವಕ್ಕೆ ಸರಿಯಿಲ್ಲ, ಈಕೆಯನ್ನು ಇಲ್ಲಿಂದ ಹೊರಹಾಕಬೇಕು ಎನ್ನುವ ರೀತಿಯಲ್ಲಿ ಮಾತನಾಡುತ್ತಾರೆ. ಆದರೆ ಈ ಎಲ್ಲಾ ಮಾತುಗಳನ್ನು ಸಂಗೀತ ಮತ್ತು ನಯನ ದೂರದಿಂದ ನೋಡುತ್ತಾ ಇವುಗಳನ್ನೆಲ್ಲ ಕೇಳಿಸಿಕೊಳ್ಳುತ್ತಾ ಝಾನ್ಸಿಯ ಸಾಹಸಕ್ಕೆ ಖುಷಿಯಿಂದ ನಗುತ್ತಿರುತ್ತಾರೆ. ಮನೆಯವರು ಝಾನ್ಸಿಯ ಬಗ್ಗೆ ಮಾತುಕತೆ ನಡೆಸುತ್ತಿರುವಾಗ ಝಾನ್ಸಿ ಮಚ್ಚು ಹಿಡಿದು ಮನೆಯೊಳಗೆ ಪ್ರವೇಶಿಸುತ್ತಾಳೆ. ಇದನ್ನು ನೋಡಿ ಮನೆಯ ಎಲ್ಲಾ ಸದಸ್ಯರು ಅಚ್ಚರಿಯಿಂದ ನಿಂತು ಬಿಡುತ್ತಾರೆ. ಮನೆಯ ಹಿರಿಯ ಸದಸ್ಯ ಗಣಪ ಅವರು ಇದನ್ನು ನೋಡಿ ಗಾಬರಿಯಾಗುತ್ತಾರೆ. ಅವರು ನಿನಗೆ ಏನಾಗಿದೆ, ಯಾಕೆ ಈ ರೀತಿ ಮಾಡುತ್ತಿದ್ದೀಯಾ ಎಂದು ಗಂಭೀರವಾಗಿ ಕೇಳುತ್ತಾರೆ. ಇದಕ್ಕೆ ಝಾನ್ಸಿ ಮಚ್ಚು ಹೊರಗಡೆ ಇದ್ದಿತ್ತು, ಅದಕ್ಕೆ ಒಳಗೆ ತಂದು ಇಡೋಣ ಎಂದು ಬಂದೆ ಎಂದು ಹೇಳಿ ಹೊರಗೆ ಹೋಗುತ್ತಾಳೆ. ಆದರೆ ಗಣಪ ಅವರು ಇನ್ನೂ ಗಾಬರಿಯಾಗಿಯೇ ಇರುತ್ತಾರೆ. ಇನ್ನೊಂದೆಡೆ ತರುಣ್ ಮನೆಗೆ ಬರುತ್ತಾನೆ. ಅವನು ಝಾನ್ಸಿಯ ಮುಂದೆ ನಿಂತು, ಝಾನ್ಸಿ, ನಿನ್ನ ಮೇಲೆ ಎಲ್ಲರೂ ಒತ್ತಡ ತರುತ್ತಿದ್ದಾರೆ, ಆದರೆ ನೀನು ಸತ್ಯಕ್ಕೆ ನಿಲ್ಲುತ್ತಿದ್ದೀಯಾ, ನಾನು ನಿನ್ನನ್ನು ಬೆಂಬಲಿಸುತ್ತೇನೆ ಎಂದು ಅವಳಿಗೆ ಧೈರ್ಯ ನೀಡುತ್ತಾನೆ. ಈ ಮಾತುಗಳು ಝಾನ್ಸಿಗೆ ಪುನಃ ಸ್ಫೂರ್ತಿಯನ್ನು ಕೊಡುತ್ತವೆ. ತಾನು ಸತ್ಯದ ಪರವಾಗಿ ನಿಲ್ಲುತ್ತಿದ್ದೇನೆ ಎಂಬ ಭಾವನೆಯು ಅವಳೊಳಗೆ ಮತ್ತಷ್ಟು ಬಲ ನೀಡುತ್ತದೆ. ಇನ್ನೊಂದೆಡೆ ಸಂಗೀತ ಝಾನ್ಸಿಯ ಬಳಿ ಬಂದು ತನ್ನ ಖುಷಿಯನ್ನು ಹೇಳಿಕೊಳ್ಳುತ್ತಾಳೆ. ಅತ್ತಿಗೆ, ನೀವು ತುಂಬಾ ಬದಲಾಗಿದ್ದನ್ನು ನಾನು ನೋಡಿದ್ದೇನೆ. ನೀವು ಮೊದಲಿನ ಝಾನ್ಸಿ ಅಲ್ಲ, ಈಗ ತುಂಬಾ ಬದಲಾಗಿದ್ದೀರಿ. ಮತ್ತೆ ಹಳೆ ಝಾನ್ಸಿ ಆಗಬೇಡಿ, ನೀವು ಹಾಗೆಯೇ ಬದಲಾಗಿರಬೇಕು ಎಂದು ಅನೇಕ ಅರ್ಥಪೂರ್ಣ ಮಾತುಗಳನ್ನು ಆಡುತ್ತಾಳೆ. ಈ ಮಾತುಗಳು ಝಾನ್ಸಿಗೆ ಇನ್ನಷ್ಟು ಖುಷಿ ನೀಡುತ್ತದೆ. ಝಾನ್ಸಿ ಎಲ್ಲರ ಎದುರು ತಾನೊಂದು ನಿರ್ಧಾರ ತೆಗೆದುಕೊಂಡಿದ್ದೇನೆ ಎಂದು ಹೇಳುತ್ತಾಳೆ. ಈ ಮನೆಯ ಅಸತ್ಯ, ದ್ವೇಷ, ಕುತಂತ್ರದ ನಡುವೆ ನಾನು ಇನ್ನೂ ಬದುಕಲು ಬಯಸುವುದಿಲ್ಲ. ನಾನು ನನ್ನ ಹಾದಿಯಲ್ಲಿ ಸಾಗುತ್ತೇನೆ. ಈ ಮಾತುಗಳನ್ನು ಕೇಳಿ ಮನೆಯವರು ಇನ್ನೂ ಶಾಕ್ ಆಗುತ್ತಾರೆ. ಇದನ್ನೆಲ್ಲ ನೋಡಿ ನಯನ ಮತ್ತು ಸಂಗೀತ ಖುಷಿಯಿಂದ ನಗುತ್ತಿರುತ್ತಾರೆ. ಮುಂದಿನ ಎಪಿಸೋಡ್ ನಲ್ಲಿ ಏನಾಗುತ್ತದೆ ಎಂದು ಕಾದು ನೋಡೋಣ. ದಯವಿಟ್ಟು ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ guys. Thank you for watching.